Hi friends, welcome to my channel. Friends, ಈ ಕಸ್ಟಮರಿಗೆ ನಾನು ಒಂದು ಬ್ಲೌಸ್ನ ಸ್ಟಿಚ್ ಮಾಡಿಕೊಟ್ಟಿದ್ದೆ ಇವರ ಕಡೆಯವರಿಗೆ. ಇವರು ಹೋಗಿ ಅವರಿಗೆ ಹೇಳಿ ಈ ಕಸ್ಟಮರು ತುಂಬ ಜನನ ಕರ್ಕೊಂಡು ಬಂದಿದ್ದಾರೆ. ಇವಾಗ ಒಂದೇ ಮನೆಯವರು ಎಷ್ಟೊಂದು ಬ್ಲೌಸ್ಗಳನ್ನ ಕೊಟ್ಟಿದ್ದಾರೆ. ಈ ಫ್ಯಾಮಿಲಿ ತುಂಬ ದೊಡ್ಡ ಫ್ಯಾಮಿಲಿ ಅಂತೆ, ಎಲ್ಲ ಜಾಯಿಂಟ್ ಫ್ಯಾಮಿಲಿ, ಒಟ್ಟಿಗೆ ಇದ್ದಾರಂತೆ. ಒಬ್ಬೊಬ್ಬರು ನಾಲ್ಕು ಐದು ಈ ರೀತಿ ಕೊಟ್ಟಿದ್ದಾರೆ. ತುಂಬ ಬ್ಲೌಸ್ಗಳನ್ನ ಕೊಟ್ಟಿದ್ದಾರೆ. ಒಬ್ಬರು ಐದು, ಒಬ್ಬರು ನಾಲ್ಕು, ಒಬ್ಬರು ಎರಡು, ಒಬ್ಬರು ಮೂರು ಈ ರೀತಿ ಬ್ಲೌಸ್ಗಳನ್ನ ಕೊಟ್ಟಿದ್ದಾರೆ. ಆದರೆ ಜಾಸ್ತಿ ವರ್ಕ್ ಬ್ಲೌಸ್ಗಳಿಲ್ಲ, ಒಂದು ಮೂರಿಂದ ನಾಲ್ಕು ಬ್ಲೌಸ್ ಅಷ್ಟೇ ವರ್ಕ್ ಮಾಡಿದ್ದೀನಿ ಅಷ್ಟೇ. ಎಲ್ಲದೂ ಕೂಡ ಪ್ಲೇನ್ ಹಾಗೇ ಸ್ಟಿಚ್ ಮಾಡಿದ್ದೀನಿ. ಒಂದೊಂದು ಲೇಸ್ನ ಕೊಟ್ಟು ಹಾಗೇ ವರ್ಕ್ ಸ್ಟಿಚ್ ಮಾಡಿದ್ದೀನಿ. ಎಲ್ಲದಕ್ಕೂ ಕೂಡ ಸೀರೆ ಫಾಲು ಲೈನಿಂಗ್ ಎಲ್ಲ ಹಾಕಿದ್ದೀನಿ. ಮತ್ತು ಗ್ರ್ಯಾಂಡ್ ಸೀರೆಗಳಿಗೆ ಕುಚ್ಚು ಕೂಡ ಹಾಕಿದ್ದೀನಿ. ಕುಚ್ಚು ಕೂಡ ಕಟ್ಟಕ್ಕೆ ಹೇಳಿದರು, ಕುಚ್ಚು ಕೂಡ ಹಾಕಿದ್ದೀನಿ ಅವರಿಗೆ. ತುಂಬ ಒಳ್ಳೆ ಕಸ್ಟಮರ್ ಅಂತಲೇ ಹೇಳ್ಬೋದು. ಈ ಥರದ್ದು ಒಬ್ಬರು ಕಸ್ಟಮರ್ ಇದ್ದರೆ ಒಂದು ಇಬ್ ಈ ಥರದ್ದು ಈ ಥರ ಫ್ಯಾಮಿಲಿಲಿ ಒಂದು ಇಬ್ಬರು ಮೂರು ಜನ ಕಸ್ಟಮರ್ ಇದ್ದರೆ ಸಾಕು, ತುಂಬ ಬಟ್ಟೆಗಳನ್ನ ತಂದು ಕೊಡ್ತಾರೆ. ಇವಾಗ ಜಾಯಿಂಟ್ ಫ್ಯಾಮಿಲಿ ಅಂದರೆ ಎಷ್ಟು ಜನ ಇರ್ತಾರೆ. ಇದು ನೋಡಿ, ಡ್ರೆಸ್ಗಳು ಕೂಡ ಆಲ್ಟ್ರೇಷನ್ಗೆ ಅಂತ ಕೊಟ್ಟಿದ್ರು ನನ್ನ ಹತ್ರನೇ. ಇವಾಗ ಅಷ್ಟೊಂದು ಬಟ್ಟೆಗಳನ್ನ ಕೊಟ್ಟಾಗ ನಾನು ಡ್ರೆಸ್ಗಳು ಆಲ್ಟ್ರೇಷನ್ ಮಾಡ್ಕೊಡೋದಕ್ಕಾಗಲ್ಲ ಅಂತ ಹೇಳೋದಕ್ಕಾಗಲ್ಲ. ಅದಕ್ಕೋಸ್ಕರ ನಾನೇ ಡ್ರೆಸ್ಗಳನ್ನ ಈಸ್ಕೊಂಡು ಆಲ್ಟ್ರೇಷನ್ ಮಾಡಿಕೊಟ್ಟೆ. ಎಲ್ಲ ಡ್ರೆಸ್ನು ಕೂಡ ನಾನೇ ಆಲ್ಟ್ರೇಷನ್ ಮಾಡಿಕೊಟ್ಟೆ. ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ ಕೆಲವೊಬ್ಬರು ಕಸ್ಟಮರ್ ಬಂದಾಗ. ಕೆಲವೊಬ್ಬರು ತುಂಬ ಬಾರ್ಗಿಂಗ್ ಮಾಡ್ತಾರೆ, ಇಲ್ಲ ಅಂತ ಹೇಳಲ್ಲ. ಕೆಲವೊಂದು ಸಲ ಕಸ್ಟಮರ್ನ ಕಳ್ಕೊಬೇಕಾಗತ್ತೆ ಆ ಟೈಮಲ್ಲಿ. ಕೆಲವೊಂದು ಸಲ ಈ ರೀತಿಯೆಲ್ಲ ಆಗುತ್ತೆ. ಏಕೆಂದರೆ ಜಾಸ್ತಿ ಜಾಸ್ತಿ ಜನಗಳಿದ್ದಾಗ, ಜಾಸ್ತಿ ಜಾಸ್ತಿ ಬಟ್ಟೆಗಳನ್ನ ಸ್ಟಿಚ್ ಮಾಡಿಸ್ಕೊಂಡಾಗ ಕೆಲವೊಂದು ಸಲ ನಾವು ಅಡ್ಜಸ್ಟ್ ಆಗಬೇಕಾಗತ್ತೆ, ಏನು ಮಾಡೋದಕ್ಕಾಗಲ್ಲ. ಜಾಸ್ತಿ ಬಟ್ಟೆಗಳನ್ನ ಕೊಟ್ಟಾಗ, ಒಂದು ಎರಡು ಕೊಟ್ಟಾಗ ಬಾರ್ಗಿಂಗ್ ಮಾಡಬೇಡಿ ಕೊಡಿ ಅಂತ ನಾವು ಹೇಳ್ಬೋದು. ಆದರೆ ಈ ರೀತಿ ಜಾಸ್ತಿ ಜಾಸ್ತಿ ಬಟ್ಟೆನ ಕೊಟ್ಟಾಗ ತುಂಬ ಜನ ಅವರಿಂದ ಒಬ್ಬರು ಒಂದಷ್ಟು ಜನ ಬರ್ತಾರೆ ಅಂದಾಗ ನಾವು ಕೆಲವೊಂದು ಸಲ ಈ ರೀತಿ ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಈ ಇದೇ ರೀತಿ ನಾನು ಇವರಿಗೂ ಕೂಡ ಅಡ್ಜಸ್ಟ್ ಮಾಡಿಕೊಂಡೆ. ಅವ್ರನ್ನ ನಾನು ಹಾಕಿರೋಷ್ಟು ಅಮೌಂಟನ್ನ ಕೊಡಲಿಲ್ಲ, ಒಂದು ನಾನ್ನೂರು ರೂಪಾಯಿ ಅಮೌಂಟನ್ನ ಇಟ್ಕೊಂಡು ಕೊಟ್ಟರು. ಆದರೂ ಪರವಾಗಿಲ್ಲ ಅಂತ ಅನ್ನಿಸ್ತು. ಯಾಕೆಂದರೆ ಈ ಕಸ್ಟಮರ್ ನನಗೆ ಉಳ್ಕೊಂಡ್ರೆ ಒಂದಿಲ್ಲ ಒಂದು ದಿನ ಅಲ್ಲ ಒಂದು ದಿನ ಆ ಅಮೌಂಟು ನನಗೆ ಬಂದೇ ಬರುತ್ತೆ. ನೋಡಿ, ಲೆಹೆಂಗಾಗಳನ್ನ ತಂದು ಕೊಟ್ಟಿದ್ರು, ರೆಡಿ ಲೆಹೆಂಗಾ. ನನ್ನ ಸೈಡನ್ನ ಮಾತ್ರ ಸ್ಟಿಚ್ ಮಾಡಿ ದಾರಾನ ಮಾಡಿದ್ದೀನಿ ಅಷ್ಟೇ. ದಾರಾನ ಮಾಡಿ ಸ್ವಲ್ಪ ಗೊಂಡೆನ ಮಾಡಿದ್ದೀನಿ. ಬ್ಲೌಸ್ ಪೀಸು ತುಂಬ ಇವರು ಉದ್ದ ಮತ್ತು ದಪ್ಪ ಇರೋದ್ರಿಂದ ಬ್ಲೌಸ್ ಪೀಸು ಸ್ವಲ್ಪ ಕಡಿಮೆನೇ ಮಿಕ್ಕಿದ್ದು. ಅದಕ್ಕೋಸ್ಕರ ಸ್ವಲ್ಪ ರೆಡ್ ಬಟ್ಟೆನ ನಾನೇ ನನ್ನ ಹತ್ರನೇ ಇತ್ತು ಮಿಕ್ಸ್ ಮಾಡಿ ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಬ್ಲೌಸ್ ಪೀಸಲ್ಲಿ ಅಷ್ಟೊಂದು ಡೋ ಜಾಸ್ತಿ ಗೊಂಚಲು ಮಾಡುವಷ್ಟೆಲ್ಲ ಏನು ಮಿಕ್ಕಲಿಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಬೇರೆ ರೆಡ್ ಪೀಸ್ನ ಹಾಕಿ ಮಿಕ್ಸ್ ಮಾಡಿ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಇದು ನೋಡಿ, ಇದು ಕೂಡ ಅಷ್ಟೇ, ವರ್ಕು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಕಸ್ಟಮರ್ ಕೂಡ ತುಂಬಾ ಇಷ್ಟಪಟ್ಟರು ನಾನು ವರ್ಕ್ ಮಾಡಿ ಸ್ಟಿಚ್ ಮಾಡಿರೋದನ್ನು. ಈ ಕಸ್ಟಮರ್ ಎಷ್ಟೊಂದು ಜನ ಇದ್ದಾರೆ, ಇವರೆಲ್ಲ ನನಗೆ ರೆಗ್ಯುಲರಾಗಿ ಉಳ್ಕೊಂಡ್ರೆ ಒಂದು ಸಲ ಇಲ್ಲ ಒಂದು ಸಲ ಅಮೌಂಟ್ ನಮಗೆ ಬರುತ್ತೆ. ಕೆಲವೊಂದು ಸಲ ನಾವು ಅಮೌಂಟನ್ನೇ ನೋಡಬಾರ್ದು, ಕೆಲವೊಂದು ಸಲ ಕಸ್ಟಮರ್ನು ಕೂಡ ನೋಡಬೇಕಾಗತ್ತೆ. ಕೆಲವೊಂದು ಸಲ ಕೆಲವೊಬ್ರು ಇರ್ತಾರೆ, ಅಂಥವ್ರ ಹತ್ರ ನಾವು ಅಡ್ಜಸ್ಟ್ ಮಾಡ್ಕೋಬಾರ್ದು. ಏಕೆಂದರೆ ಅವರು ಒಂದು ಸಣ್ಣ ಸಣ್ಣದಕ್ಕೂ ಅಮೌಂಟನ್ನ ಹಿಡಿತಾರೆ, ಅಂಥವರಿಗೆ ನಾವು ಆ ರೀತಿ ಮಾಡಬಾರ್ದು. ಆದರೆ ಈ ರೀತಿ ಇರುವಂಥವರಿಗೆ ನಾವು ಸ್ವಲ್ಪ ಅಲ್ಪ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಈಸ್ಕೋಬೇಕಾಗತ್ತೆ. ಯಾಕೆ ಅಂದರೆ ತುಂಬ ಒಳ್ಳೆ ಕಸ್ಟಮರ್ ಅಂತಲೇ ಹೇಳ್ಬೋದು. ತುಂಬ ಸಲ ಇವಾಗ ಒಂದು ಸಲ ಪರಿಚಯ ಆದಮೇಲೆ ತುಂಬ ಸಲ ಬಂದು ಸ್ಟಿಚ್ ಮಾಡಿಸ್ಕೊಳ್ತಿದ್ದಾರೆ ಅಷ್ಟು ದಿವಸದಿಂದ.
ನನಗೆ ಒಳ್ಳೆ ಕಸ್ಟಮರ್ ಆಗಿ ಆಗಿ ಉಳ್ಕೊಳ್ಳಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಪರವಾಗಿಲ್ಲ ಅಂದ್ಬಿಟ್ಟು ನಾನು ಅಮೌಂಟ್ನ ಈಸ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲ ಬ್ಲೌಸು ಕೂಡ ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿದ್ಯಾ ಅಂತ ಹೇಳಿದ್ರು. ಅದು ಒಂದು ಖುಷಿ ಆಯಿತು ನನಗೆ. ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿದ್ದೀರಾ ಅಂತ ಹೇಳಿದಾಗ ಅವ್ರು ಕೊಡೋ ಅಮೌಂಟಿಗಿಂತ ಅವ್ರು ಹೇಳೋ ಒಂದು ನಾಲ್ಕು ಮಾತು ತುಂಬಾ ಖುಷಿ ಆಗುತ್ತೆ ಕೆಲವೊಂದು ಸಲ. ಪರವಾಗಿಲ್ಲ, ಇಷ್ಟು ಚೆನ್ನಾಗಿ ಇಷ್ಟಪಡ್ತಿದ್ದಾರಲ್ಲ ಅಂತ ಅನಿಸುತ್ತೆ. ಏನೂ ಮಾಡೋಕ್ಕಾಗಲ್ಲ. ಕೆಲವೊಬ್ಬರು ಅಮೌಂಟ್ ಕೊಡಬೇಕಾಗತ್ತೆ ಅಂತಲೇ ಹೇಳ್ತಾರೋ, ಕೆಲವೊಬ್ಬರು ಇಲ್ಲ ಚೆನ್ನಾಗಿ ಸ್ಟಿಚ್ ಮಾಡ್ತೀರಾ ಅಂತಲೇ ಹೇಳ್ತಾರೋ, ಅದು ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ತುಂಬ ಅಂದರೆ ತುಂಬಾ ಇಷ್ಟಪಟ್ಟು ಸ್ಟಿಚ್ ಮಾಡಿಸ್ಕೊತಿದ್ದಾರೆ. ಪುನಃ ಬರ್ತೀವಿ ಅಂತಲೂ ಹೇಳಿದ್ರು. ತುಂಬಾ ಖುಷಿ ಆಯಿತು. ಅದಕ್ಕೋಸ್ಕರ ಇರಲಿ ಬಿಡು ಅಂದ್ಬಿಟ್ಟು ನಾನು ಅಡ್ಜಸ್ಟ್ ಮಾಡಿಕೊಂಡೆ. ಇದು ನೋಡಿ, ಇದನ್ನು ಕೂಡ ಅಷ್ಟೇ ಲೆಹಂಗ ಕೊಟ್ಟಿದ್ರಲ್ಲ ಅವ್ರದ್ದೇ ಸೀರೆ ಬ್ಲೌಸ್ ಇದು. ಇದಕ್ಕೂ ಕೂಡ ವರ್ಕ್ನ ಮಾಡಿದ್ದೀನಿ. ಈ ರೀತಿ ಸಿಂಪಲಾಗಿ ಇರಲಿ ಅಂತ ಹೇಳಿದರು, ಅದಕ್ಕೋಸ್ಕರ ಸಿಂಪಲಾಗಿ ಮಾಡಿದ್ದೀನಿ ನಾನು. ಒಂದು ಏಳ್ನೂರು ಎಂಟುನೂರು ರೂಪಾಯಲ್ಲಿ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಡಿ ಅಂತ ಹೇಳಿದರು. ಅಷ್ಟು ಅಮೌಂಟಿಗೆ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ. ಆದಷ್ಟು ಎಲ್ಲದನ್ನು ಕೂಡ ನಾನು ಆವಾಗಲೇ ಹೇಳ್ದಾಗೆ ಒಂದು ಬ್ಲೌಸಲ್ಲಿ ಹೋದರೆ ಒಂದು ಬ್ಲೌಸಲ್ಲಿ ಸಿಗುತ್ತೆ, ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ ನಾವು. ಅದನ್ನು ಆ ರೀತಿ ಅಡ್ಜಸ್ಟ್ ಮಾಡ್ಕೋತೀನಿ. ಕೆಲವರು ಕಸ್ಟಮರ್ಗಳಿಗೆ ನಾನು ಕೂಡ ಅಡ್ಜಸ್ಟ್ ಮಾಡಿಕೊಂಡೇ ಅಮೌಂಟನ್ನ ತಗೋತೀನಿ. ಯಾವತ್ತೂ ಜಾಸ್ತಿ ಅಮೌಂಟಿಗೇ ಪ್ರಾಮುಖ್ಯತೆ ಕೊಟ್ಟಿಲ್ಲ ಕೆಲವೊಬ್ಬರು ಕಸ್ಟಮರ್ಗೆ. ಕೆಲವೊಬ್ಬರು ಕಸ್ಟಮರ್ ಹತ್ರ ಬಿಡಲ್ಲ, ಯಾಕೆಂದರೆ ಅವರು ಯಾವಾಗಲೂ ಒಂದು ಸಲ ಬಂದು ಸ್ಟಿಚ್ ಮಾಡಿಸ್ಕೋತಾರೆ, ಅವರು ಬರೋದೇ ಅಪರೂಪ, ಅಂಥವ್ರಿಗೆ ನಾನು ಬಿಡಲ್ಲ. ಕೆಲವೊಬ್ಬರು ಎಷ್ಟೇ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ರು ಅದು ಹಿಂಗೆ ಇದು ಹಿಂಗೆ ಅಂತ ಹೇಳ್ತಾರೆ. ಅಂಥವ್ರ ಹತ್ರ ಎಲ್ಲ ನೋಡ್ಕೊಂಡಿರ್ತೀನಿ. ಕಸ್ಟಮರ್ನ ನೋಡಿಕೊಂಡು ಆ ಕಸ್ಟಮರ್ ಯಾವ ರೀತಿ ಇದ್ದಾರೆ ಅದ್ರ ಮೇಲೆ ಡಿಪೆಂಡಾಗಿ ಬಿಡು ಪರವಾಗಿಲ್ಲ, ಈ ಕಸ್ಟಮರ್ ರೆಗ್ಯುಲರ್ ಕಸ್ಟಮರು, ನೆಕ್ಸ್ಟ್ ಈಸ್ಕೊಳ್ಳೋಣ ಅಂತ ಅಂದ್ಕೊಂಡು ಅಡ್ಜಸ್ಟ್ ಮಾಡ್ಕೋತೀನಿ. ಕೆಲವು ಕೆಲವೊಂದು ಸಲ ನಮ್ಮ ಈ ಕೆಲಸದಲ್ಲಿ ನಾವು ಈ ರೀತಿ ಎಲ್ಲ ಮಾಡಬೇಕಾಗತ್ತೆ. ಯಾರೆಲ್ಲ ಟೈಲರ್ಸ್ ಇದ್ದೀರಾ ಎಲ್ಲರಿಗೂ ಕೂಡ ಎಲ್ಪ್ ಆಗುತ್ತೆ ಅನ್ಕೋತೀನಿ. ನೀವು ಕೂಡ ಈ ರೀತಿ ಮಾಡಿ. ಈ ರೀತಿ ಮಾಡೋದ್ರಿಂದ ಒಂದಷ್ಟು ಜನ ನಮಗೆ ರೆಗ್ಯುಲರಾಗಿ ಉಳ್ಕೋತಾರೆ. ಆವಾಗ ನಾವು ಪ್ರತಿದಿನ ಇವಾಗ ಒಂದು ದಿನ ಅವ್ರು ಐವತ್ತು ರೂಪಾಯಿ ಇಟ್ಕೊಂಡ್ರು ಅನ್ನೋದನ್ನು ಯೋಚನೆ ಮಾಡಬಾರ್ದು. ಅವರು ನೆಕ್ಸ್ಟು ನಮಗೆ ಅದೇ ಐವತ್ತು ರೂಪಾಯಿನ ಇನ್ನೊಂದ್ರ ಮೂಲಕ ನಮಗೆ ಅಮೌಂಟನ್ನ ಕೊಡ್ತಾರೆ. ಕೆಲಸದಲ್ಲಿ ನಾವು ಇಂಪ್ರೂವ್ಮೆಂಟ್ ಕಾಣಬೇಕು ಅನ್ನೋಗಿದ್ರೆ ಹತ್ತು ಇಪ್ಪತ್ತು ಐವತ್ತು ಇದು ಈ ರೀತಿ ಅಮೌಂಟ್ಗೆಲ್ಲ ನಾವು ಬೇಜಾರು ಮಾಡ್ಕೋಬಾರ್ದು. ನಗ್ನಗ್ತಾ ಅವ್ರ ಹತ್ರ ಈಸ್ಕೊಂಡು ನಾವು ಇದು ಮಾಡಿದಾಗ ನೆಕ್ಸ್ಟು ಅವರು ಒಂದು ಬ್ಲೌಸ್ ಬದಲಿಗೆ ಹತ್ತು ಬ್ಲೌಸ್ನ ತಂದು ಕೊಡ್ತಾರೆ. ನಾವು ಕರೆಕ್ಟಾಗಿ ಫಿನಿಶಿಂಗ್ ಕೊಟ್ಟರೆ ಮತ್ತು ನಗ್ನಗ್ತಾ ಅಮೌಂಟೆಲ್ಲ ಈಸ್ಕೊಂಡು ಅವರಿಗೆ ರೆಗ್ಯುಲರಾಗಿ ಸ್ಟಿಚ್ ಮಾಡಿಕೊಡೋದ್ರಿಂದ ಅವರು ಕೂಡ ಅಡ್ಜಸ್ಟ್ ಮಾಡ್ಕೋತಾರೆ. ನಾವು ಕೋಪ ಮಾಡ್ಕೊಳ್ಳೋದು, ರೇಗಾಡೋದು ಈ ರೀತಿ ಮಾಡಿದಾಗ ಅವರು ಕೆಲವೊಂದು ಸಲ ಬೇಜಾರು ಮಾಡ್ಕೋತಾರೆ, ಅಯ್ಯೋ ಎಷ್ಟು ಸಣ್ಣ ವಿಚಾರಕ್ಕೆ ಈ ರೀತಿ ರೇಗಿಬಿಟ್ಲು ಅಂತ. ಏನೂ ಮಾಡೋಕ್ಕಾಗಲ್ಲ. ಕೆಲವೊಬ್ಬರು ಕಸ್ಟಮರ್ ಹತ್ರ ತುಂಬ ರೇಗಿದ್ರೇ ಅವ್ರ ಹತ್ರ ನಾವು ಮೇಂಟೈನ್ ಮಾಡೋಕ್ಕಾಗೋದಿಲ್ಲ, ಅಂದರೆ ಅವ್ರು ಅಮೌಂಟ್ ಬಿಚ್ಚೋದೇ ಇಲ್ಲ. ಕೆಲವೊಬ್ಬರು ತುಂಬ ಸಾಫ್ಟಾಗೂ ಕೂಡ ಇರ್ತಾರೆ. ಈ ಕಸ್ಟಮರ್ ನನಗೆ ತುಂಬ ಸಾಫ್ಟ್ ಅಂತಲೇ ಹೇಳ್ಬೋದು. ಕೇಳಿಕೊಂಡ್ರು ಸ್ವಲ್ಪ ಸ್ವಲ್ಪ ಕಡಿಮೆನ ಮಾಡ್ಕೊಳ್ಳಿ ಅಂತ. ಇಲ್ಲ ನಾನು ಕಡಿಮೆ ಅಮೌಂಟ್ನೇ ಹಾಕಿದ್ದೀನಿ ಅಂತ ಹೇಳಿದ ಮೇಲೆ ಅವರು ಆಯಿತು ಕಣಪ್ಪ ಅಂದ್ಬಿಟ್ಟು ನಾನ್ನೂರು ರೂಪಾಯಿ ಅಮೌಂಟನ್ನ ಇಟ್ಕೊಂಡ್ರು. ಒಟ್ಟು ಏಳು ಸಾವಿರದ ಒಂಬೈನೂರು ರೂಪಾಯಿ ಅಮೌಂಟ್ ಆಗಿತ್ತು. ನನಗೆ ಏಳುವರೆ ಸಾವಿರ ಅಮೌಂಟನ್ನ ಕೊಟ್ಟರು ಅವರು. ಪರವಾಗಿಲ್ಲ ಅಂದ್ಬಿಟ್ಟು ನಾನು ಈಸ್ಕೊಂಡೆ.
ಕೆಲವೊಂದು ಸಲ ನಾವು ಈ ರೀತಿ ಎಲ್ಲ ಮಾಡಬೇಕು, ಯಾಕೆ ಅಂದರೆ ನಮ್ಮ ಕೆಲಸದಲ್ಲಿ ಒಂದಷ್ಟು ಜನಕ್ಕೆ ಪರಿಚಯ ಆಗಬೇಕು, ಒಂದಷ್ಟು ಜನ ಇಂಪ್ರೂವ್ಮೆಂಟ್ ಕಾಣಬೇಕು ಅಂತ ಕೇಳಿದಾಗ ನಾವು ಈ ರೀತಿ ಎಲ್ಲ ಮಾಡಿ ಅಡ್ಜಸ್ಟ್ ಮಾಡಿಕೊಂಡ್ರೆ ಅವರು ಇನ್ನೊಬ್ಬರ ಹತ್ರ ಹೋಗಿ ಹೇಳ್ತಾರೆ, ಈ ರೀತಿ ಪರವಾಗಿಲ್ಲ ಮದುವೆ ಬಟ್ಟೆಗಳನ್ನ ಅಲ್ಲಿ ಸ್ಟಿಚ್ ಮಾಡಿಸ್ಬೋದು, ಸ್ವಲ್ಪ ಅಮೌಂಟು ಕಡಿಮೆನೇ, ಆಮೇಲೆ ಅಮೌಂಟು ಕಡಿಮೆ ಈಸ್ಕೊಂಡ್ರು ಅಂತ ಹೇಳಿದಾಗ ಅವರಿಂದ ಇನ್ನೊಂದು ನಾಲ್ಕು ಜನ ಬರುವಂಥ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಕೆಲವೊಬ್ಬರು ಕಸ್ಟಮರ್ಗೆ ಈ ರೀತಿ ರಿಕ್ವೆಸ್ಟ್ ಮಾಡ್ಕೊಂಡಾಗ ಅಡ್ಜಸ್ಟ್ ಮಾಡ್ಕೋತೀನಿ. ಕೆಲವೊಬ್ಬರು ಇಲ್ಲ ಅದು ಹಿಂಗೆ ಇದು ಹಿಂಗೆ ಇದಕ್ಕೆ ಯಾಕಿಷ್ಟು ಇದಕ್ಕೆ ಯಾಕಿಷ್ಟು ಅಂತ ಪ್ರಶ್ನೆ ಮಾಡೋರ ಹತ್ರ ಮಾತ್ರ ನಾನು ಅಮೌಂಟನ್ನ ಬಿಡೋದೇ ಇಲ್ಲ. ನೀವು ಬೇಕಾದ್ರೆ ಒಂದು ನೂರು ರೂಪಾಯಿ ಅಮೌಂಟ್ ಇಟ್ಕೊಂಡು ಕೊಡ್ತೀನಿ ಅಂತ ಹೇಳಿದ್ರೆ ನಾನು ಬೇಜಾರು ಮಾಡ್ಕೊಳ್ಳಲ್ಲ. ಆದರೆ ಇದಕ್ಕೆ ಯಾಕಿಷ್ಟು ಇದಕ್ಕೆ ಯಾಕಿಷ್ಟು ಇದು ಯಾಕೆ ಹಿಂಗೆ ಅಂತ ನನಗೆ ಪ್ರಶ್ನೆ ಮಾಡಿದವ್ರಿಗೆ ಇದಕ್ಕೆ ಇಷ್ಟಿಷ್ಟೇ ಬೀಳುತ್ತೆ, ಇಷ್ಟೇ ಅಮೌಂಟನ್ನ ಕೊಡಬೇಕು ನೀವು, ಅಷ್ಟೇ ಅಮೌಂಟನ್ನ ಕೊಡಿ ಅಂತ ಅಮೌಂಟನ್ನ ತಗೋತೀನಿ. ನೀವು ಕೂಡ ಕೆಲವೊಬ್ರು ಇರ್ತೀರ, ಹೊಸ್ದಾಗಿ ಕಲಿತಿರ್ತೀರಲ್ಲ, ಹೊಸ್ದಾಗಿ ಮಿ ಕಂಪ್ಯೂಟರ್ ಮಿಷಿನ್ಗಾಗಲಿ ಸ್ಟಿಚಿಂಗಾಗಲಿ ಕಲ್ತಿರುವಂಥವ್ರು ಈ ರೀತಿ ಎಲ್ಲ ಮಾಡಿ ನಿಮಗೂ ಕೂಡ ಎಲ್ಪ್ ಆಗುತ್ತೆ. ಕೆ ಒಬ್ಬ ಎಲ್ಲ ಕಸ್ಟಮರ್ನು ಒಂದೇ ಥರ ನೋಡಬೇಡಿ, ಒಬ್ಬೊಬ್ಬರು ಕಸ್ಟಮರ್ನ ಒಂದೊಂದು ಥರ ನೋಡಬೇಕಾಗತ್ತೆ. ನಾವು ಕೆಲವೊಂದು ಸಲ ಆ ಕಸ್ಟಮರ್ ಮೇಲೆ ಡಿಪೆಂಡಾಗಿ ಅಮೌಂಟು ಕೂಡ ಇಸ್ಕೋಬೇಕಾಗತ್ತೆ. ಕೆಲವೊಬ್ಬರಿಗೆ ಅವಶ್ಯಕ ಕೊಡೋದಕ್ಕಾಗಲ್ಲ ಅಂತ ಪರಿಸ್ಥಿತಿ ಇರ್ತಾರೆ, ಕೆಲವೊಬ್ಬರು ಇದ್ರೂ ಕೂಡ ಕೊಡಲ್ಲ ಅಂಥ ಕಸ್ಟಮರ್ ಇರ್ತಾರೆ. ಇಬ್ಬರಿಗೂ ನಾವು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕಾಗತ್ತೆ ಅಂತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಈ ಬ್ಲೌಸ್ನ ನಾನು ಸ್ಟಿಚ್ ಮಾಡ್ಕೊಡೋದ್ರಿಂದ ನನಗೆ ಏಳುವರೆ ಸಾವಿರ ಅಮೌಂಟನ್ನ ಕೊಟ್ಟರು ಅವರು. ಪರವಾಗಿಲ್ಲ ಬಿಡಿ, ನಾನ್ನೂರು ರೂಪಾಯಿ ಅಮೌಂಟ್ ತಾನೇ. ಇವಾಗ ಒಂದು ಫ್ಯಾಮಿಲಿ ಅಂದಮೇಲೆ ಒಂದು ಇಪ್ಪತ್ತರಿಂದ ಮೂವತ್ತು ಜನ ಇದ್ದಾರಂತೆ, ನೆಕ್ಸ್ಟ್ ಬಂದಾಗ ಆ ಅಮೌಂಟು ನಂಗೆ ಬಂದೇ ಬರುತ್ತೆ. ಅದಕ್ಕೋಸ್ಕರ ನಾನು ಅವರಿಗೆ ಅಡ್ಜಸ್ಟ್ ಮಾಡ್ಕೊಂಡು ಈಸ್ಕೊಂಡೆ. ಯಾರೆಲ್ಲ ಟೈಲರ್ಸ್ ಇದ್ದೀರಾ ನೀವು ಕೂಡ ಈ ರೀತಿ ಕಸ್ಟಮರ್ನ ನೋಡಿ ಕೆಲವೊಂದು ಸಲ ಅಡ್ಜಸ್ಟ್ ಮಾಡಿಕೊಂಡ್ರೆ ನಿಮಗೂ ಕೂಡ ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ಕಾಣುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹೀಗೆ ನನ್ನಿಂದ ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋ ಮಾಡೋಕ್ಕೋ ಪ್ರಯತ್ನ ನಾನು ಮಾಡ್ತೀನಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಈ ಬ್ಲೌಸ್ ಡಿಸೈನ್ಸ್ ಎಲ್ಲ ನಿಮಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಒಂದೇ ಒಂದು ಲೈಕ್ ಕೊಡಿ.